ಸಮಾನ ಕೆಲಸಕ್ಕೆ ಸಮಾನ ವೇತನ ಮತ್ತು ದಿನಗೂಲಿ ನೌಕರರ ಸೇವಾ ಭದ್ರತೆ ನೀಡುವವರೆಗೂ ಅಳತೆ ಕೆಲಸ ಸ್ಥಗಿತಗೊಳಿಸಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಭೂಮಾಪಕರು ಕರೆ ನೀಡಿದ್ದಾರೆ. ಪರವಾನಗಿ ಭೂಮಾಪಕರ ಬೇಡಿಕೆ. ದಿನನಿತ್ಯದ ವಸ್ತುಗಳ ಬೆಲೆ ಏರಿಕೆ ಹೆಚ್ಚಾಗಿದ್ದು ಜೀವನ ನಿರ್ವಹಣೆ ಕಷ್ಟವಾಗ್ತಾ ಇದೆ. ಪ್ರತಿ ಕಡತಕ್ಕೆ 1200 ರೂಪಾಯಿಗಳಲ್ಲಿ ಬಾಂದು ಜವಾನರಿಗೆ ಕಡತ ತಯಾರಿಸುವುದಕ್ಕೆ ತಗುಲುವ ವೆಚ್ಚ, ಇತರೆ ಕೆಲಸಗಳಿಗೆ ಖರ್ಚುಗಳು ಹೆಚ್ಚು ಬರುವುದರಿಂದ ಪ್ರತಿ ಕಡತಕ್ಕೆ 1200 ರೂಪಾಯಿಗಳಂತೆ ತಿಂಗಳಿಗೆ ಕನಿಷ್ಠ 8,000 ರೂಪಾಯಿಯಿಂದ ಗರಿಷ್ಠ 20,000 ರೂಪಾಯಿ ವೇತನ ಪಾವತಿಯಾಗಬಹುದು. ಈಗ ಬರುವ ವೇತನದಿಂದ ಜೀವನ ನಡೆಸಲು ಕಷ್ಟಕರವಾಗ್ತಾ ಇದೆ. ವೇತನವು ಸಾಕಾಗ್ತಾ ಇಲ್ಲ. ಆದ್ದರಿಂದ ನಮಗೆ ಸರ್ಕಾರಿ ಭೂಮಾಪಕರು ಮಾಡುವ ಕೆಲಸವನ್ನ ಸಮಾನವಾಗಿ ನಾವುಗಳೂ ಸಹ ಅದೇ ರೀತಿಯ ಕೆಲಸಗಳನ್ನ ಮಾಡಿಕೊಂಡು ಹೋಗ್ತಾ ಇದ್ದೇವೆ. ಆದರೆ ವೇತನದಲ್ಲಿ ತಾರತಮ್ಯವಿದ್ದು ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಬೇಕು ಅಂತ ಹಾಗೂ ಪ್ರತಿ ಪರವಾನಗಿ ಭೂಮಾಪಕರಿಗೂ ಬಾಂದು ಜವಾನರ ಅವಶ್ಯಕತೆ ಇರುವುದರಿಂದ ನೇಮಿಸಿಕೊಡಬೇಕಾಗಿ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ತಾಂತ್ರಿಕ ಸಹಾಯಕರು ಹಾಗೂ ಪದನಿಮಿತ್ತ ಭೂ ದಾಖಲೆ ಉಪನಿರ್ದೇಶಕರಿಗೆ ಪರವಾನಗಿ ಭೂಮಾಪಕರು ಮನವಿ ಸಲ್ಲಿಸಿದರು. ನಾವುಗಳು ಅಡವಿ ಕೆಲಸ ಮಾಡುವುದರಿಂದ ನಮಗೆ ಯಾವುದೇ ರೀತಿಯ ಆರೋಗ್ಯದಲ್ಲಾಗಲಿ, ರೈತರಿಂದಾಗಲಿ ಮತ್ತು ಅಪಘಾತದಿಂದಾಗಲಿ ತೊಂದರೆಯಾದಾಗ ಮತ್ತು ಅಳತೆ ಸಮಯದಲ್ಲಿ ಪ್ರಕೃತಿಯ ವಿಕೋಪದಿಂದ ಯಾವುದೇ ತೊಂದರೆಗಳು ಉಂಟಾದಲ್ಲಿ ಯಾವುದೇ ರೀತಿಯ ಸೌಲಭ್ಯ ಇರುವುದಿಲ್ಲ. ಆದ ಕಾರಣ ನಮ್ಮ ಕುಟುಂಬಕ್ಕೆ ಯಾವುದೇ ಸಹಾಯ ಇರುವುದಿಲ್ಲ. ಆದ್ದರಿಂದ ನಮಗೆ ಸರ್ಕಾರದ ಸೇವಾ ಭದ್ರತೆ ಮತ್ತು ಸರ್ಕಾರದಿಂದ ಸಕಲ ಸವಲತ್ತುಗಳನ್ನು ಒದಗಿಸಬೇಕು. ಕೆರೆಯ ಅಳತೆ ಬಾಬು ವೇತನವು ಪಾವತಿಯಾಗಿರುವುದಿಲ್ಲ ಮತ್ತು ಪೋಡಿ ಮುಕ್ತ ಅಭಿಯಾನದಡಿಯಲ್ಲಿ ಕೆಲಸ ನಿರ್ವಹಿಸಿದ್ದು 2 ವರ್ಷಗಳಾದರೂ ಸಹ ಸಂಭಾವನೆ ಪಾವತಿಯಾಗಿರುವುದಿಲ್ಲ. 2 ತಿಂಗಳಿಂದ ದರಖಾಸ್ತು ಪೋಡಿ ಆಂದೋಲನದಲ್ಲಿ ಅಳತೆ ಕಾರ್ಯ ಮಾಡಿದ್ದು ಯಾವುದೇ ವೇತನವೂ ಪಾವತಿಯಾಗಿರುವುದಿಲ್ಲ. ಆದ್ದರಿಂದ ಜೀವನ ನಿರ್ವಹಣೆ ಮಾಡಲು ಬಹಳ ಕಷ್ಟಕರವಾಗಿದ್ದು ಹಾಗೂ ಅಪ್ಲೋಡ್ ವ್ಯವಸ್ಥೆಯಲ್ಲಿ ಇರುವುದಿಲ್ಲ. ತೆಗೆದು ಅದನ್ನು ಕೂಡ ಸರಿಪಡಿಸಿಕೊಡಬೇಕು ಅಂತ ಜಿಲ್ಲಾಧಿಕಾರಿಗಳ ತಾಂತ್ರಿಕ ಸಹಾಯಕರು ಹಾಗೂ ಪದನಿಮಿತ್ತ ಭೂ ದಾಖಲೆಗಳ ಉಪನಿರ್ದೇಶಕರಿಗೆ ಕರ್ನಾಟಕ ಪರವಾನಗಿ ಭೂಮಾಪಕರ ಸಂಘದ ವತಿಯಿಂದ ಮನವಿ ಸಲ್ಲಿಸಲಾಯಿತು.
ಈಗ ಏನು ಪರವಾನಗಿ ಭೂಮಾಪಕರ ಇಡೀ ರಾಜ್ಯದ ಅವರ ಹೋರಾಟ ಏನಿದೆ, ಅದನ್ನು ಬೆಂಬಲಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಅರಕಲಗೂಡು ತಾಲೂಕು ಘಟಕದ ಅಧ್ಯಕ್ಷರಾಗಿ ನಾನು ಹೇಳೋದಿಷ್ಟೇ, ಆ ಪರವಾನಿ ಭೂಮಾಪಕರ ಹೋರಾಟ ಏನಿದೆ ಅದು ಇವತ್ತು ನಿನ್ನೆದಲ್ಲ. ಸುಮಾರು 25 ವರ್ಷದಿಂದ ಅವರು ಈಗೇನು ಕನಿಷ್ಠ ವೇತನನೂ ಕೂಡ ಇಲ್ಲದೆ, ಯಾವುದೇ ಥರದ ಸೇವಾ ಭದ್ರತೆನೂ ಕೂಡ ಇಲ್ಲದೆ, ಸರ್ಕಾರದ ಸಾಕಷ್ಟು ಪೆಂಡಿಂಗ್ ಇದ್ದಂಥ ಕೆಲಸಗಳನ್ನ ರೈತ ಮತ್ತು ಇಲಾಖೆ ನಡುವೆ ಬಾಂಧವ್ಯವನ್ನು ಬೆಸೆದು ಇವತ್ತು ಹೊರೆಯನ್ನು ತಗ್ಗಿಸ್ತಕ್ಕಂಥ ಕೆಲಸವನ್ನ ಇವತ್ತು ಪರವಾನಗಿ ಭೂಮಾಪಕರು ಮಾಡಿದ್ದಾರೆ. ಅಷ್ಟಾದರೂ ಸಹಿತ ಈ ಸರ್ಕಾರಗಳು, ಇಲಾಖೆಗಳು ಸರಿಯಾದ ರೀತಿ ಅವ್ರನ್ನ ಗೌರವಯುತವಾಗಿ ನಡೆಸ್ಕೋತಾ ಇಲ್ಲ. ಸಾಕಷ್ಟು ಬಾರಿ ಅವರು ಸರ್ಕಾರವನ್ನ, ಇಲಾಖೆಯವನ್ನ ಕಣ್ತೆರೆಸ್ತಕ್ಕಂಥ ಕೆಲಸ ಮಾಡಿದ್ರು ಸಹಿತ ಈ ಜಡ್ಡು ಹಿಡಿದಂಥ ಸರ್ಕಾರಗಳು ಅವರ ಕನಿಷ್ಠ ವೇತನದ ಬಗ್ಗೆ, ಅವರ ಬೇಡಿಕೆಗಳ ಬಗ್ಗೆ ಇದುವರೆಗೂ ಸಹಿತ ಕಣ್ತೆರೆಸ್ತಕ್ಕಂಥ ಕೆಲಸವನ್ನ ಮಾಡಿಲ್ಲ. ಅವ್ರ ಬೇಡಿಕೆ ಇಷ್ಟೇ, ಈ ಲೆವೆನ್ ಇ ಪೋಡು, ಹದ್ದುಬಸ್ತು, ಈ ಕೋರ್ಟ್ ಆದೇಶ, ಕೆರೆ ಅಳತೆ, ಸ್ವಾಮಿತ್ವ, ಆಕಾರ ಬಂದು ಇವೆಲ್ಲವನ್ನೂ ಸಹಿತ ಸುಮಾರು 60-70 ವರ್ಷದಿಂದ ಏನ್ ಈ ಸರ್ಕಾರಗಳು ಒಂದ್ ರೀತಿ ಗಂಟು ಕಟ್ಟಿ ಒಂದ್ ಕಡೆ ಆಫೀಸಲ್ಲಿ ಏನ್ ಇಟ್ಕೊಂಡಿದ್ರು, ಆ ಲೆವೆನ್ಗಳು ಮಾಡ್ಬೇಕಾದಂಥದ್ದು, ಪೋಡಿ ಹದ್ದುಬಸ್ತುಗಳನ್ನ ಮಾಡ್ಬೇಕಾದಂಥದ್ದು, 1 to 5 ಮಾಡಿಕೊಂಡು ಆ ದರ್ಖಾಸು ಆದಂಥವನ್ನ ಪೋಡ್ ಮಾಡದೆ, ಹದ್ದುಬಸ್ತು ಮಾಡದೆ ಎಷ್ಟೋ ಫೈಲ್ಗಳು, ಲಕ್ಷಾಂತರ ಫೈಲ್ಗಳು ರಾಜ್ಯದಲ್ಲಿ ಹಾಗೆ ಬಿದ್ದಿದ್ದು. ಅವನ್ನ ಇವತ್ತೇನು ಪರವಾನಗಿ ಭೂಮಾಪಕರು ಇಲ್ಲದೇ ಇದ್ದಿದ್ರೆ ಯಾವುದೇ ಈ ಪೋಡಿ, ಈ ಲೆವೆನಿ, ಹದ್ದುಬಸ್ತು ಮತ್ತು ಕೆರೆ ಅಳತೆಗಳು ಸುಗಮವಾಗಿ ಆಯ್ತಿರ್ಲಿಲ್ಲ. ಆದ್ರೆ ಅವ್ರು ಅಷ್ಟು ಕಷ್ಟಪಟ್ಟು ಇಡೀ ಇಲಾಖೆಯಲ್ಲಿ ಪೆಂಡಿಂಗ್ ಇದ್ದಂತ, ಧೂಳು ಹಿಡಿದಿದ್ದಂತ ಆ ರೆಕಾರ್ಡ್ಗಳನ್ನ ತೆಗೆದು ಇಲಾಖೆ ಜೊತೆ ಸಹಕರಿಸಿದ್ರು ಸಹಿತ ಅವ್ರಿಗೆ ಕನಿಷ್ಠ ವೇತನ ಕೊಡ್ತಕ್ಕಂಥ ನಿಟ್ಟಲ್ಲಿ ಸರ್ಕಾರ ಇವತ್ತು ಗಮನ ಹರಿಸಿಲ್ಲ. ಆ ನಿಟ್ಟಿನಲ್ಲಿ ಗಮನ ಹರಿಸಬೇಕು, ಅವ್ರ ಬೇಡಿಕೆನ ಈಡೇರಿಸಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಅದನ್ನ ಬೆಂಬಲಿಸಿ ನಾವು ಕೂಡ ಕರ್ನಾಟಕ ರಾಜ್ಯ ರೈತ ಸಂಘ ಅವ್ರನ್ನ ಬೆಂಬಲಿಸ್ತೀವಿ ಅಂತಕ್ಕಂಥದ್ದನ್ನ ಈ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದೀವಿ. ನೋಡಿ, ಎಷ್ಟೋ ಜನ ಈಗ ಒಬ್ಬ ನೌಕರ ಸತ್ರೆ ಅವ್ರಿಗೆ ಮತ್ತೆ ಅವರ ಹೆಂಡತಿ ಮಕ್ಕಳಿಗೆ ನೌಕರಿ ಕೊಡ್ತಕ್ಕಂಥ ವ್ಯವಸ್ಥೆ ಕಾನೂನಲ್ಲಿ ಇದೆ. ಆದ್ರೆ ಇವರೇನು ಮತ್ತೆ ನಾನು ಹೆಂಡತಿ ಮಗನಿಗೆ ನೌಕರಿ ಕೊಡೋದು ಬೇಡ, ಕನಿಷ್ಠ ವೇತನನೂ ಸಹಿತ ಕೊಟ್ಟು ಗೌರವಯುತ ನಡೆಸ್ಕೊಂಡಿಲ್ಲ ಅಂತಕ್ಕಂಥದ್ದು ನಮ್ಮ ಈ ಪರವಾನಿ ಭೂಮಿ ಮಾಪಕರ ಇದು. ನಿನ್ನೆ ಮೊನ್ನೆ ನಮ್ಮ ಅರಕಲಗೂಡು ತಾಲೂಕು ಸಹಿತ ಅಕಾಲಿಕ ಮೃತ್ಯುಗೆ, ಅಂದ್ರೆ ಅನಾರೋಗ್ಯದ ಕಾರಣ ಪರವಾನಗಿ ಭೂಮಾಪಕರು ಸಾವನ್ನಪ್ಪಿರ್ತಾರೆ. ಅವ್ರಿಗೂ ಸಹಿತ, ಅವ್ರ ಹೆಂಡತಿ ಮಕ್ಳಿಗೂ ಸಹಿತ ಯಾವುದೇ ಆರೋಗ್ಯ ಭದ್ರತೆ ಆಗಲಿ, ಇಲ್ಲ ಸೇವಾ ಭದ್ರತೆ ಆಗಲಿ, ಇಲ್ಲ ಅವ್ರಿಗೆ ಕನಿಷ್ಠ ವೇತನ ಕೊಡದೇ ಇದ್ರು ಸಹಿತ ಅವರಿಗೆ ಸರ್ಕಾರಗಳು ಸರಿಯಾಗಿ ನಡೆಸ್ಕೊಂಡಿಲ್ಲ. ಆ ನಿಟ್ಟಿನಲ್ಲಿ ಯೋಚನೆಯನ್ನ ಮಾಡಬೇಕು. ಒಂದು ಪಕ್ಷ ಸರ್ಕಾರ ತಕ್ಷಣ ಎಚ್ಚೆತ್ಕೊಂಡು ಅವ್ರಿಗೆ ಕನಿಷ್ಠ ವೇತನ ಕಾಯಂಗೊಳಿಸ್ತಕ್ಕಂಥದ್ದು, ಸೇವಾ ಭದ್ರತೆ ಮಾಡದೇ ಇದ್ದ ಪಕ್ಷದಲ್ಲಿ ಇಡೀ ರಾಜ್ಯದಾದ್ಯಂತ ಮುಖ್ಯಮಂತ್ರಿ ಮನೆ ಮುಂದೆ ಇಡೀ ಪರವಾನಗಿ ಭೂಮಾಪಕರು ಇಡೀ ರಾಜ್ಯದಾದ್ಯಂತ ಫ್ರೀಡಂ ಪಾರ್ಕ್ನಲ್ಲಿ ಸಭೆ ಸೇರಿ ಸರ್ಕಾರಕ್ಕೆ ಎಚ್ಚರಿಸ್ತಕ್ಕಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ, ಇಡೀ ರಾಜ್ಯದ ರೈತ ಸಂಘ ಎಲ್ಲರೂ ಸಹಿತ ಬೆಂಬಲಿಸಿ ಅವ್ರ ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ.